ಮಾಡಿದಂಥ ಹೋದರಲ್ಲಿ ಈ ಏನು ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ಒಂದು ವೇರುಪೇರು ಏನಂತಂದರೆ, ಸುಮಾರು 3-4 ವರ್ಷಗಳಿಂದ, 3-4 ಸಾವಿರ ವರ್ಷಗಳಿಂದ ಒಂದು ಇತಿಹಾಸ ಇದೆ ಧರ್ಮದಲ್ಲಿ. ಅದೇ ರೀತಿ ಒಂದು ಧಾರ್ಮಿಕ ಆಚರಣೆ ವಿಚಾರಣೆಗಳಿಗೆ ಯಾವುದೇ ರೀತಿಯಾದಂಥ ಅಡೆತಡೆಗಳಿಲ್ಲ. ಆದರೆ ಆ ಹೆಸರು ಇಟ್ಕೊಂಡು ಒಂದು ಶೋಷಣೆ ಮತ್ತು ಹೈರಾರ್ಕಿ ಇದೆಯಲ್ಲ, ಆ ಹೈರಾರ್ಕಿಯನ್ನು ನಾವು ತಡೆ ಹಿಡಿಬೇಕು, ಅದನ್ನು ಆದಷ್ಟು ಮಟ್ಟಿಗೆ ಹೋಗಲಾಡಿಸಬೇಕು ಅನ್ನೋ ಒಂದು ಉದ್ದೇಶ ಈ ಒಂದು ರಾಜ್ಯ ಸರ್ಕಾರ ಕೈಗೊಂಡಿದೆ. ಈ ಉದ್ದೇಶ ಈಗಾಗಲೇ ಈ ಹಿಂದೆನೇ ಮಾಡಬೇಕಾಗಿತ್ತು. ಕೇಂದ್ರ ಸರ್ಕಾರದವರು ಸಹ 1931ರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಜಾತಿ ಗಣತಿಯನ್ನು ಹಮ್ಮಿಕೊಳ್ಬೇಕು ಅಂತ ಬಂದಾಗ ಅದನ್ನು ಇಲ್ಲಿವರೆಗೂ ಮೊಟಕುಗೊಳಿಸಿ 2028ಕ್ಕೆ ನಾವು ಹಮ್ಮಿಕೊಳ್ತೀವಿ ರಾಷ್ಟ್ರ ಮಟ್ಟದಲ್ಲಿ ಅಂತೇಳಿ ಹೇಳಿದ್ದಾರೆ. ಅದಕ್ಕೂ ಸಹ ನಮ್ಮ ಇಡೀ ದೇಶದಲ್ಲಿರ್ತಕ್ಕಂಥ ಯಾದವ ಸಮುದಾಯ ಏನಿದೆ, 30ರಿಂದ 40 ಕೋಟಿ ಜನಸಂಖ್ಯೆ, ಇಡೀ ಜನಸಂಖ್ಯೆ ಅವರ ಒಂದು ಜಾತಿ ಜನಗಣತಿಗೆ ನಾವು ತುಂಬ ಹೃದಯದ ಒಂದು ಧನ್ಯವಾದಗಳು, ಅಭಿನಂದನೆಗಳು ತಿಳಿಸ್ತೀವಿ. ಇಡೀ ದೇಶದಲ್ಲಿರ್ತಕ್ಕಂಥ ಯಾದವ ಸಮುದಾಯ, ಗೊಲ್ಲ ಸಮುದಾಯ ಜಾತಿ ಗಣತಿಯನ್ನು ಒಕ್ಕೊರಲಿನ ಒಂದು ಮನವಿ. 2028ರಲ್ಲಾದಾಗ ಆಧಾರ್ ಕಾರ್ಡು ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಶ್ರೀ ಗುರುತನ್ನು ಯಾವ ರೀತಿ ಕಂಡುಹಿಡಿತಾರೆ ಅಂದ್ರೆ ಆಧಾರ್ ಕಾರ್ಡ್ ಅಂತ ಹೇಳಿದ್ದಾರೆ. ಆಧಾರ್ ಕಾರ್ಡಲ್ಲಿ ಒಬ್ಬ ವ್ಯಕ್ತಿಗೆ ಒಂದೊಂದು ನಂಬರ್ ಬರುತ್ತೆ. ಅದೇ ರೀತಿ ಈ ಸಮಾಜದಲ್ಲಿ ಜಾತಿ ವ್ಯವಸ್ಥೆಯೂ ಸಹ ಒಬ್ಬೊಬ್ಬ ವ್ಯಕ್ತಿದು ಒಂದೊಂದು ಜಾತಿ ಇದೆ. ಹಂಗಾಗಿ ಆ ಆಧಾರ್ ಕಾರ್ಡಲ್ಲಿ ನಮ್ಮ ಜಾತಿ ವ್ಯವಸ್ಥೆ ಯಾವ ಈ ಇದೆಯೋ ಆ ಜಾತಿನೂ ಸಹ ಆಧಾರ್ ಕಾರ್ಡಲ್ಲಿ ನಮೂದಿಸಿದೆ ಹಲವಾರು ರೀತಿಯಲ್ಲಿ ಇರುವಂತಹ ಒಂದು ನಿಖರವಾದಂಥ ಮಾಹಿತಿ, ನಿಖರವಾದಂಥ ಸ್ಥಾನಮಾನಗಳು ಎಲ್ರಿಗೂ ಸಹ ಪ್ರಚಲಿತವಾಗುತ್ತೆ ಮತ್ತು ಎಲ್ರಿಗೂ ಗೊತ್ತಾಗುತ್ತೆ. ಅವರ ಹಂಗಾಗಿ ನಾವು ಕೇಂದ್ರ ಸರ್ಕಾರಕ್ಕೂ ಇವತ್ತು ನಮ್ಮ ಜಿಲ್ಲಾ ಮತ್ತು ತಾಲೂಕು ಸಮಿತಿಯಿಂದ ನಾವು ಮನವಿ ಮಾಡ್ತಾ ಇದ್ದೀವಿ.
ಎಲ್ರಿಗೂ ಗೊತ್ತು, ಯಾವ ಧರ್ಮ ನೀವು ಅಂದ್ರೆ ನಾವು ಹಿಂದೂ ಧರ್ಮ ಅಂತ ಹೇಳ್ತೀವಿ. ಅದೇ ರೀತಿ ನೀವು ಯಾವ ಜಾತಿ ಅಂದ್ರೆ ನಾವು ಗೊಲ್ಲ ಜಾತಿ ಅಂತ ಹೇಳಲೇಬೇಕು. ನಾವು ಗೊಲ್ಲ ಜಾತಿ, ಗೊಲ್ಲ ಜಾತಿ ಅಂತ ಬರೀಲೇಬೇಕು. ಮತ್ತೆ ಕೆಳಗಡೆ ಕಾಲಂ, ಉಪಕಾಲಂ, ಉಪಜಾತಿ ಅಂತ ಕೇಳ್ತಾರೆ. ಯಾವುದೇ ಉಪಜಾತಿ ಇಲ್ಲ ನಮ್ದು, ಗೊಲ್ಲನೇ ಉಪಜಾತಿ, ಜಾತಿನೂ ಗೊಲ್ಲನೇ, ಉಪಜಾತಿನೂ ಗೊಲ್ಲ. ನಮ್ದಲ್ಲಿ ಯಾವುದೇ ರೀತಿಯಾದ ಗೊಲ್ಲರಲ್ಲಿ ಯಾವುದೇ ರೀತಿಯಾದ ಬೇರೆ ಬೇರೆ ಜಾತಿಗಳಿಲ್ಲ, ಬೇರೆ ಬೇರೆ ಉಪಜಾತಿಗಳಿಲ್ಲ. ನಮ್ಮ ತಾಲೂಕು ಯಾವ ತಾಲೂಕು ಗೊಲ್ಲ ಸಮುದಾಯದವರಿಗೆ ಕೈ ಮುಗಿದು ಮನವಿ ಮಾಡ್ತೀವಿ, ಜಿಲ್ಲಾ ಯಾದವ ಗೊಲ್ಲ ಸಮುದಾಯದ ಕೈ ಮುಗಿದು ಮನವಿ ಮಾಡ್ತೀವಿ. ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಗೊಲ್ಲ ಸಮುದಾಯದವ್ರಿಗೂ ಸಹ ನಾವು ಮನವಿ ಮಾಡ್ಕೊಡೋದೇನೆಂದ್ರೆ, ನಮ್ದು ಯಾವುದೇ ಮಕ್ಕಳಿಗೆ ನಾವು ಜಾತಿ ಪ್ರಮಾಣ ಪತ್ರ ಕೊಡಬೇಕಾದ್ರೆ ಗೊಲ್ಲ.